ಯಾರದ್ದೋ ಮೇಲಿನ ದ್ವೇಷಕ್ಕೆ ಮಹಿಳೆಯ ಮಾನದ ಜೊತೆ ಆಟವಾಡಿರುವಂತ ಘಟನೆ ನಡೆದಿದೆ. ಫೇಸ್ ಮಾರ್ಕಿಂಗ್ ಮಾಡಿ ಅಶ್ಲೀಲ ವಿಡಿಯೋವನ್ನ ಅಪ್ಲೋಡ್ ಮಾಡಲಾಗಿತ್ತು. ಇನ್ಸ್ಟಾಗ್ರಾಂ ಫೋಟೋವನ್ನ ಡೌನ್ಲೋಡ್ ಮಾಡಿ ಕಿಡಿಗೇಡಿ ಕೃತ್ಯವನ್ನ ಎಸಗಿದ್ದಾನೆ. ಬೆಂಗಳೂರಿನ ಬಾಗಲೂರಿನಲ್ಲಿ ಕೃಷ್ಣ ಅನ್ನುವ ವ್ಯಕ್ತಿಯನ್ನ ಪೊಲೀಸರು ಈಗ ಬಂಧಿಸಿದ್ದಾರೆ. ವೆಂಕಟೇಶ್ ಅನ್ನುವ ವ್ಯಕ್ತಿ ಮೇಲೆ ದ್ವೇಷ ಇತ್ತು ಕೃಷ್ಣಗೆ. ಆ ದ್ವೇಷಕ್ಕೆ ಮಹಿಳೆ ಜೀವನದ ಜೊತೆ ಆಟ ಆಡಿದ್ದಾನೆ. ತನ್ನದೇ ಊರಿನ ಮಹಿಳೆ ಜೀವನದ ಜೊತೆ ಆರೋಪಿ ಕೃಷ್ಣನ ಚೆಲ್ಲಾಟ. ಸಂತ್ರಸ್ತೆ ಜೊತೆ ವೆಂಕಟೇಶ್ ಫೋನ್ನಲ್ಲಿ ಮಾತಾಡ್ದ ಅನ್ನುವ ಕಾರಣಕ್ಕೆ ಸಹಿಸೋದಕ್ಕೆ ಆಗದೆ ಇರುವಂತ ಆರೋಪಿ ಕೃಷ್ಣ ಈ ಕೃತ್ಯವನ್ನ ಎಸಗಿದ್ದಾನೆ. ವೆಂಕಟೇಶ್ ಹೆಸರಲ್ಲಿ ಫೇಕ್ ಐಡಿಯನ್ನ ಕ್ರಿಯೇಟ್ ಮಾಡಿ ವಿಡಿಯೋವನ್ನ ಅಪ್ಲೋಡ್ ಮಾಡಿದ್ದಾನೆ. ಪಾನ್ ಸೈಟ್, ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋವನ್ನ ಹಾಕಿ ಅಟ್ಟಹಾಸವನ್ನ ಮೆರೆದಿದ್ದಾನೆ ಕೃಷ್ಣ. ಯುವತಿಯರ ಇನ್ಸ್ಟಾ ಐಡಿ ಪಡೆದು ಫೋಟೋ ವಿಡಿಯೋವನ್ನ ಡೌನ್ಲೋಡ್ ಮಾಡ್ಕೊಳ್ತಾ ಇದ್ದ. ಬಳಿಕ ಯುವತಿಯರ Face Morphing ಮಾಡಿ ಅಶ್ಲೀಲ ವಿಡಿಯೋವನ್ನ ಎಡಿಟ್ ಮಾಡ್ತಾ ಇದ್ದ. ಈಗ ಸಂತ್ರಸ್ತೆ ಈ ಕುರಿತು ದೂರನ್ನ ಕೊಟ್ಟಿದ್ದು, ಕೃಷ್ಣನ ಮೊಬೈಲ್ ಅನ್ನ ಪರಿಶೀಲನೆ ಮಾಡಿದ್ದಾರೆ ಪೊಲೀಸರು. ಈ ಸಂದರ್ಭದಲ್ಲಿ ಮತ್ತಷ್ಟು ವಿಡಿಯೋಗಳು ಬಯಲಾಗಿದೆ. ವೆಂಕಟೇಶ್ ಅನ್ನುವ ವ್ಯಕ್ತಿ ಜೊತೆ ಕೃಷ್ಣನಿಗೆ ದ್ವೇಷ ಇತ್ತು. ಆ ವೆಂಕಟೇಶ್ ಜೊತೆ ಈ ಮಹಿಳೆ ಮಾತಾಡಿದ್ಲು ಅನ್ನುವ ಕಾರಣಕ್ಕೆ ಈ ಮಹಿಳೆಯ ಫೋಟೋವನ್ನ ಇನ್ಸ್ಟಾಗ್ರಾಂನಲ್ಲಿ ಡೌನ್ಲೋಡ್ ಮಾಡಿ ಅದನ್ನ ಅಶ್ಲೀಲವಾಗಿ ವಿಡಿಯೋ ಮಾಡಿ ಅದನ್ನ ಎಡಿಟ್ ಮಾಡಿ ಅದನ್ನ Face Morphing ಮಾಡಿ ಅದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಟ್ಟಿದ್ದಾನೆ. ಸದ್ಯ ಈ ಆರೋಪಿ ಕೃಷ್ಣನನ್ನ ಪೊಲೀಸರು ಬಂಧಿಸಿದ್ದು, ಈತನ ಮೊಬೈಲ್ ಅನ್ನ ಪರಿಶೀಲನೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಮತ್ತಷ್ಟು ವಿಡಿಯೋಗಳು ಬಹಿರಂಗ ಆಗಿದ್ದಾವೆ. ಯಾರದ್ದೋ ಮೇಲಿನ ದ್ವೇಷಕ್ಕೆ ಮಹಿಳೆ ಜೀವನದ ಜೊತೆನೆ ಈತ ಚೆಲ್ಲಾಟ ಆಡಿದ್ದಾನೆ. ಫೇಸ್ ಮಾರ್ಕಿಂಗ್ ಮಾಡಿ ಅಶ್ಲೀಲ ವಿಡಿಯೋವನ್ನ ಅಪ್ಲೋಡ್ ಮಾಡಲಾಗಿತ್ತು. ಇನ್ಸ್ಟಾಗ್ರಾಂ ಫೋಟೋವನ್ನ ಡೌನ್ಲೋಡ್ ಮಾಡಿ ಕಿಡಿಗೇಡಿ ಕೃತ್ಯವನ್ನ ಎಸಗಿದ್ದಾನೆ. ಬೆಂಗಳೂರಿನ ಬಾಗಲೂರಿನಲ್ಲಿ ಕೃಷ್ಣ ಅನ್ನುವ ವ್ಯಕ್ತಿಯನ್ನ ಪೊಲೀಸರು ಈಗ ಬಂಧಿಸಿದ್ದಾರೆ. ವೆಂಕಟೇಶ್ ಅನ್ನುವ ವ್ಯಕ್ತಿ ಮೇಲೆ ದ್ವೇಷ ಇತ್ತು ಕೃಷ್ಣಗೆ. ಆ ದ್ವೇಷಕ್ಕೆ ಮಹಿಳೆ ಜೀವನದ ಜೊತೆ ಆಟ ಆಡಿದ್ದಾನೆ. ತನ್ನದೇ ಊರಿನ ಮಹಿಳೆ ಜೀವನದ ಜೊತೆ ಆರೋಪಿ ಕೃಷ್ಣನ ಚೆಲ್ಲಾಟ. ಸಂತ್ರಸ್ತೆ ಜೊತೆ ವೆಂಕಟೇಶ್ ಫೋನ್ನಲ್ಲಿ ಮಾತಾಡ್ದ ಅನ್ನುವ ಕಾರಣಕ್ಕೆ ಸಹಿಸೋದಕ್ಕೆ ಆಗದೆ ಇರುವಂತ ಆರೋಪಿ ಕೃಷ್ಣ ಈ ಕೃತ್ಯವನ್ನ ಎಸಗಿದ್ದಾನೆ. ವೆಂಕಟೇಶ್ ಹೆಸರಲ್ಲಿ ಫೇಕ್ ಐಡಿಯನ್ನ ಕ್ರಿಯೇಟ್ ಮಾಡಿ ವಿಡಿಯೋವನ್ನ ಅಪ್ಲೋಡ್ ಮಾಡಿದ್ದಾನೆ. ಪಾನ್ ಸೈಟ್, ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋವನ್ನ ಹಾಕಿ ಅಟ್ಟಹಾಸವನ್ನ ಮೆರೆದಿದ್ದಾನೆ ಕೃಷ್ಣ. ಯುವತಿಯರ ಇನ್ಸ್ಟಾ ಐಡಿ ಪಡೆದು ಫೋಟೋ ವಿಡಿಯೋವನ್ನ ಡೌನ್ಲೋಡ್ ಮಾಡ್ಕೊಳ್ತಾ ಇದ್ದ. ಬಳಿಕ ಯುವತಿಯರ Face Morphing ಮಾಡಿ ಅಶ್ಲೀಲ ವಿಡಿಯೋವನ್ನ ಎಡಿಟ್ ಮಾಡ್ತಾ ಇದ್ದ. ಈಗ ಸಂತ್ರಸ್ತೆ ಈ ಕುರಿತು ದೂರನ್ನ ಕೊಟ್ಟಿದ್ದು, ಕೃಷ್ಣನ ಮೊಬೈಲ್ ಅನ್ನ ಪರಿಶೀಲನೆ ಮಾಡಿದ್ದಾರೆ ಪೊಲೀಸರು. ಈ ಸಂದರ್ಭದಲ್ಲಿ ಮತ್ತಷ್ಟು ವಿಡಿಯೋಗಳು ಬಯಲಾಗಿದೆ. ವೆಂಕಟೇಶ್ ಅನ್ನುವ ವ್ಯಕ್ತಿ ಜೊತೆ ಕೃಷ್ಣನಿಗೆ ದ್ವೇಷ ಇತ್ತು. ಆ ವೆಂಕಟೇಶ್ ಜೊತೆ ಈ ಮಹಿಳೆ ಮಾತಾಡಿದ್ಲು ಅನ್ನುವ ಕಾರಣಕ್ಕೆ ಈ ಮಹಿಳೆಯ ಫೋಟೋವನ್ನ ಇನ್ಸ್ಟಾಗ್ರಾಂನಲ್ಲಿ ಡೌನ್ಲೋಡ್ ಮಾಡಿ ಅದನ್ನ ಅಶ್ಲೀಲವಾಗಿ ವಿಡಿಯೋ ಮಾಡಿ ಅದನ್ನ ಎಡಿಟ್ ಮಾಡಿ ಅದನ್ನ Face Morphing ಮಾಡಿ ಅದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಟ್ಟಿದ್ದಾನೆ.
ಸದ್ಯ ಈ ಆರೋಪಿ ಕೃಷ್ಣನನ್ನ ಪೊಲೀಸರು ಬಂಧಿಸಿದ್ದು, ಈತನ ಮೊಬೈಲ್ ಅನ್ನ ಪರಿಶೀಲನೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಮತ್ತಷ್ಟು ವಿಡಿಯೋಗಳು ಬಹಿರಂಗ ಆಗಿದ್ದಾವೆ. ಯಾರದ್ದೋ ಮೇಲಿನ ದ್ವೇಷಕ್ಕೆ ಮಹಿಳೆ ಜೀವನದ ಜೊತೆನೆ ಈತ ಚೆಲ್ಲಾಟ ಆಡಿದ್ದಾನೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.